ಸಮಯೋಚಿತ ಮರುಪಾವತಿ ಮಾಡುವುದು, ಟೈಮ್ಲಿ ರೀಪೇಮೆಂಟ್, ಸಮಯೋಚಿತ ಮರುಪಾವತಿ. ಐದನೇದು ತುಂಬ ಮುಖ್ಯವಾದ್ದು, ನಿಮ್ಮ ಲೆಜರ್ ಬುಕ್ಗಳೇನಿದೆ ಅದು ಸರಿಯಾಗಿ ನಿರ್ವಹಣೆ ಮಾಡೋದು. ಯಾಕಂದರೆ ನೀವು ನಾಲ್ಕು ಮೇಲ್ಗೆ ಏನು ಮಾಡಿದ್ರು, ಮೀಟಿಂಗ್ ಮಾಡೋದು, ಉಳಿತಾಯ ಮಾಡೋದು, ಸಾಲ ಹಂಚ್ಕೊಳ್ಳೋದು, ಯಾವುದೇ ಇದ್ದರೂ ಇದನ್ನು ಸರಿಯಾಗಿ ಅದನ್ನು ಲೆಕ್ಕಾಚಾರ ಪುಸ್ತಕದಲ್ಲಿ ಬರೆದು ಅದನ್ನು ಸರಿಯಾಗಿ ಮ್ಯಾನೇಜ್ ಮಾಡಿದರೆ ನಿಮಗೆ ಎಲ್ಲರೂ ಬ್ಯಾಂಕಿಗೆ ಉಳಿತಾಯ ಮಾತ್ರ ಅಲ್ಲ, ಸಾಲ ಪಡೆಯೋದಕ್ಕೂ ಈಸಿ ಆಗುತ್ತೆ. ಸೊ ಈ ಪಂಚಸೂತ್ರವನ್ನು ಕರೆಕ್ಟಾಗಿ ಪಾಲಿಸಿದರೆ ನಿಮ್ಮ ನಿಯಮಿತವಾದ ಉಳಿತಾಯ ಮನೋಭಾವ ಬರುತ್ತೆ, ಆರ್ಥಿಕ ಸ್ವಾವಲಂಬನೆಯಾಗಿ ಬದುಕಲು ಉತ್ತೇಜನ ನೀಡುತ್ತೆ. ಇದರೊಂದಿಗೆ ನಿಮ್ಮ ಹಳ್ಳಿ, ನಿಮ್ಮ ಊರು ಇತರದಾಗಿ ಮಾದರಿಯಾಗಿರ್ತೀರಿ ನೀವು. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಈ ಸ್ವಸಹಾಯ ಸಂಘಗಳ ಬೃಹತ್ ಸಾಲ ವಿತರಣೆ ಸ್ವಾಗತ ಕೋರಿ ನಿಮ್ಮೆಲ್ಲರಿಗೂ ನಮ್ಮ ಸ್ವಾಗತ ಕೋರುತ್ತೇನೆ. ನಮಸ್ಕಾರ.
ಕರ್ನಾಟಕ ಇವತ್ತು ವೇದಿಕೆಯಲ್ಲಿ ಉಪಸ್ಥಿತರಿದ್ದಾರೆ. ದಯಮಾಡಿ ಈ ಒಂದು ಕಾರ್ಯಕ್ರಮ ಕುರಿತಾಗಿ ಒಂದೆರಡು ವಿಶೇಷ ಮಾತುಗಳನ್ನು.
ನಗರ ಜೀವನೋಪಾಯ ಅಭಿಯಾನ ಸ್ಟಾಫ್ಗಳು ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಿ ಎಲ್ಲರೂ? ತುಂಬ ಖುಷಿಯಲ್ಲಿ ಇದ್ದೀರಾ? ಅದು ಏನಿದೆ ಇವತ್ತು ಸಾಧಾರಣ ಅಂದರೆ ಯಾವುದು ಜಾಸ್ತಿ ಪ್ರಾಬ್ಲಮ್ ಏನೂ ಇಲ್ಲದೆ ಇಲ್ಲಿ ಬ್ಯಾಂಕ್ ಅವರನ್ನು ನಿಮಗೆ ಕರೆದು ನಿಮಗೆ ಎಲ್ಲ ತುಂಬ ಈಸಿಯಾಗಿ ಅವರು ಮಾಡಿ ಕೊಡ್ತಾ ಇದ್ದೀವಿ. ಸೊ ಅದಕ್ಕೆ ಖುಷಿನಾ ಅದು ಏನೋ ಅಯ್ಯೋ ನಾನು ಸಾಲ ತಗೊಂಡಿದ್ದೀವಿ ಮತ್ತೆ ನಾವು ವಾಪಸ್ ಕಟ್ ಮಾಡಬೇಕು ಆ ಥರ ಏನೋ ತುಂಬ ಏನೋ ಕನ್ಫ್ಯೂಷನ್ ಇದೆಯಾ? ಇಲ್ಲ. Okay, all right. So ಮೊದಲನೇದಾಗಿ ನಾನು ಈ ಒಂದು ಕಾರ್ಯಕ್ರಮವನ್ನು ಆರ್ಗನೈಸ್ ಮಾಡಿರುವ ನಮ್ಮ ಎಂಟೈರ್ ಕೆನರಾ ಬ್ಯಾಂಕಿನ ಟೀಮ್ ಅವರಿಗೆ ನಮ್ಮ NRLM ವತಿಯಿಂದ ಅಭಿನಂದನೆಗಳು ಮತ್ತು ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈಗಾಗಲೇ ನಮ್ಮ ಉಮೇಶ್, ಶ್ರೀ ಅಸಿಸ್ಟೆಂಟ್ ಜನರಲ್ ಮ್ಯಾನೇಜರ್ ಅವರು ಈಗಾಗಲೇ ಅವರು ನಿಮಗೆ ಈ ಒಂದು ಆರ್ಥಿಕ ಚಟುವಟಿಕೆಗಳು ಮಾಡುವ ಬಗ್ಗೆ ಮತ್ತು ಅದರಲ್ಲಿ ಬ್ಯಾಂಕ್ಗಳಿಂದ ಹೇಗೆ ಸಾಲವನ್ನು ಪಡೆಯಬೇಕು ಇದರ ಬಗ್ಗೆ ಅವರು ಹೇಳಿದ್ದಾರೆ. ನಮ್ಮಲ್ಲಿ ಸಂಜೀವನಿ ಇದೆ, ಗ್ರಾಮಾಂತರ ಪ್ರದೇಶಗಳಿಗೆ ಸಂಜೀವನಿ ಒಕ್ಕೂಟಗಳಿವೆ, ನಗರ ಪ್ರದೇಶಗಳಿಗೆ ನಮ್ಮ NULM ಅಂತ ಅರ್ಬನ್ ಲೈವ್ಲಿಹುಡ್ ಮಿಷನ್ ಇದೆ. ಇವೆರಡೂ ಸೇರಿ ಒಟ್ಟಾಗಿ 45 ಲಕ್ಷ ಮಹಿಳೆಗಳು ನಮ್ಮ ಈ ಒಂದು ಒಕ್ಕೂಟಗಳ ಭಾಗವಾಗಿದ್ದೀವಿ. ಅಂದರೆ ಇಷ್ಟೊಂದು ದೊಡ್ಡ ಟೀಮು ನಾವು, ಓಕೆ, ಆ ಶಕ್ತಿಯನ್ನು ನಾವು ಯಾವಾಗಲೂ ನಮಗೆ ಗೊತ್ತಿರಬೇಕು.
ಈ ಒಂದು ಸಂಜೀವನಿ ಮತ್ತು ಅರ್ಬನ್ ಲೈವ್ಲಿಹುಡ್ ಮಿಷನ್ ಉದ್ದೇಶ ಏನಂದ್ರೆ, ತಮಗೆಲ್ಲರಿಗೂ ಗೊತ್ತಿದೆ, ತಾವೆಲ್ಲರೂ ತುಂಬ ಟ್ರೈನಿಂಗ್ಗಳೆಲ್ಲ ಅಟೆಂಡ್ ಮಾಡಿರಬಹುದು. ಮಹಿಳೆಗಳ ಶಾಕ್ತೀಕರಣ, ಮಹಿಳೆಗಳ ಶಾಕ್ತೀಕರಣವನ್ನ ನಾವು ಆಗಬೇಕಿದ್ರೆ ನಮ್ಮ ಆರ್ಥಿಕವಾಗಿ ಕೂಡ ನಾವು ಶಕ್ತರಾಗಬೇಕು ಅಲ್ವಾ? ಅದಕ್ಕೇನೆ ಈ ಗುಂಪುಗಳನ್ನು ಮಾಡೋದು, ಅದರಲ್ಲಿ ಪಂಚಸೂತ್ರ, ದಶಸೂತ್ರ ಇದೆಲ್ಲ ಇದೆ. ಇವತ್ತು ತಾವೆಲ್ಲರೂ ಖುಷಿಯಿಂದ ಬಂದಿದ್ರಿ ಇಲ್ಲಿಗೆ. ಯಾಕೆಂದ್ರೆ ನನ್ನ ಹತ್ರ ಅವರು ಹೇಳಿದರು, ನನಗೆ ಕೊಟ್ಟ ಮಾಹಿತಿ ಪ್ರಕಾರ ಈ ಒಂದು ವಾರದಲ್ಲಿ ನಮ್ಮ ಜಿಲ್ಲೆಗಳಿಗೆ ಅವರೊಂದು ಅಭಿಯಾನ ಥರ ಕಾರ್ಯಕ್ರಮವನ್ನು ಆಯೋಜಿಸಿದೆ. ಇದರಲ್ಲಿ ನಿನ್ನೆ ಒಟ್ಟಾಗಿ ಅರೌಂಡ್ 45 ಕ್ರೋರಿನದು ಸಾಲೆಯನ್ನು ನಿನ್ನೆನೇ ವಿತರಣೆ ಆಗಿದೆ ನಮ್ಮ ಮಹಿಳೆಗಳಿಗೆ. ಇವತ್ತು ಕೂಡ ಆಲ್ಮೋಸ್ಟ್ ಸೇಮ್ ಅಮೌಂಟ್ 40 ಕ್ರೋರ್, ಅಂದರೆ 40 ಕೋಟಿದು ಸಾಲೆಯನ್ನು ವಿತರಣೆ ಆಗುತ್ತದೆ. ಇದೊಂದು ಸಣ್ಣ ವಿಷಯ ಅಲ್ಲ. ನಾವು ನಮ್ಮ ಅಭಿಯಾನ ಒಳಗಡೆ ಎಲ್ಲ ತಮಗೆಲ್ಲ ಗೊತ್ತಿದೆ, ನಮ್ಮಲ್ಲಿ ಯಾವಾಗಲೂ ಇಂಗ್ಲೀಷಲ್ಲಿ ಫಿನಾನ್ಷಿಯಲ್ ಇನ್ಕ್ಲೂಷನ್ ಅಂತ ಹೇಳ್ತಾರೆ. ಅಂದರೆ ಆರ್ಥಿಕದ ಇದರಲ್ಲಿ ವಿಷಯದಲ್ಲಿ ಎಲ್ಲರನ್ನ ಕೈ ಜೋಡಿಸಿಕೊಂಡು ಅದರ ಬಗ್ಗೆ ಜನರಿಗೆ ತಿಳುವಳಿಕೆ ಕೊಡೋದು. ಅಂದರೆ ನಮ್ಮ ಬ್ಯಾಂಕಿಂಗ್ ಬಗ್ಗೆ, ಬ್ಯಾಂಕಿಂದ ಕೊಡುವ ಸರ್ವೀಸಸ್ ಬಗ್ಗೆ ಎಲ್ಲ ಜನರಿಗೆ ಮಾಹಿತಿಯನ್ನು ಕೊಡೋದು. ನಮ್ಮ ಅಭಿಯಾನ ಕಾರ್ಯಕ್ರಮದಲ್ಲಿ ಕೂಡ ಇದೊಂದು ಮುಖ್ಯವಾದ ವಿಷಯ ಇದೆ. ಇದರ ಬಗ್ಗೆ ನಾವು ನಮ್ಮಲ್ಲಿ ಸಖಿಗಳಿದೆ, ತಾವು ನೋಡಿರಬಹುದು, ಡಿಜಿಪೇ ಸಖಿ, ಬ್ಯಾಂಕಿಂಗ್ BC ಸಖಿಗಳು, ಇವರೆಲ್ಲ ನಮ್ಮಲ್ಲಿ ಕಾರ್ಯ ಅಂದರೆ ನಮ್ಮ ಜೊತೆ ಇದ್ದಾರೆ ಈಗ ನಮ್ಮ ಈ ಒಂದು ಅಭಿಯಾನ ಒಳಗಡೆ. ಆಮೇಲೆ ಫಿನಾನ್ಷಿಯಲ್ ಲಿಟ್ರಸಿ ಸೆಂಟರ್ ಅಂತ ನಾವು ಹೇಳ್ತಾರೆ. ಒಂದೊಂದು ತಾಲೂಕಲ್ಲಿ ಕೂಡ ನಾವು ಇದು ಬಗ್ಗೆ, ಅಂದರೆ ಫಿನಾನ್ಷಿಯಲ್ ಸರ್ವೀಸಸ್, ಸರ್ವಿಸ್ ಅಂದರೆ ಏನು, ಲೋನ್ ಮಾತ್ರ ಅಲ್ಲ, ಏನಿದೆ ಇನ್ಶೂರೆನ್ಸ್ ಇದೆ, ಬೇರೆ ಬೇರೆ ಅಂದರೆ ಸೌಲಭ್ಯಗಳು ನಮ್ಮ ಫಾರ್ಮಲ್ ಬ್ಯಾಂಕಿಂಗಲ್ಲಿ ನಮಗೆ ಸಿಗ್ತದೆ. ಇದು ಬಗ್ಗೆ ನಮಗೆ ಫಸ್ಟ್ ಮಾಹಿತಿ ಇರಬೇಕು. ಮಾಹಿತಿ ಇದ್ದರೆ ಮಾತ್ರ ಅಲ್ವಾ ನಾವೊಂದು ಬ್ಯಾಂಕಿಗೆ ಹೋಗಿ ಅದು ಕೇಳೋದು ಅಲ್ವಾ, ನನಗೆ ಈ ಒಂದು ಅಂದರೆ ಸರ್ವಿಸ್ ನನಗೆ ಪಡೆಯಬೇಕು, ನನಗೆ ಇದರಲ್ಲಿ ಇಂಟ್ರೆಸ್ಟ್ ಇದೆ, ನನಗೆ ಈ ಥರ ಒಂದು ಚಟುವಟಿಕೆ ಮಾಡಬೇಕು, ನಾನು ಇದು ಬಗ್ಗೆ ನನಗೆ ಗೊತ್ತಿದೆ, ನನಗೆ ಮಾಹಿತಿ ಸಿಕ್ಕಿದೆ. ಸೊ ನಾವು ಇದು ಬಗ್ಗೆ ಈ ಇರುವ ಸಿಸ್ಟಮಿಂದ ಎಲ್ಲ ಮಾಹಿತಿ ತಗೊಳ್ಬೇಕು. ಆಮೇಲೆ ಈ ಒಂದು ಸಾಲವನ್ನು ಕೊಡುವ ಉದ್ದೇಶ ಏನಿದೆ, ತಾವೆಲ್ಲರೂ ಬೇರೆ ಬೇರೆ ಉದ್ಯಮಗಳು ಅಥವಾ ಚಟುವಟಿಕೆಗಳನ್ನು ಶುರು ಮಾಡಿ ಅದರಿಂದ ಜಾಸ್ತಿ ಲಾಭವನ್ನು ಪಡೆದು ದೊಡ್ಡ ದೊಡ್ಡ ಏನಂದರೆ ಲಾಖ್ಪತಿ ಕ್ರೋರ್ಪತಿಗಳೆಲ್ಲ ಆಗಬೇಕು. ಈ ದುಡ್ಡನ್ನು ಇಟ್ಟು ಯಾವುದು ಸದುಪಯೋಗ ಮಾಡಬೇಕಂತ ಉಮೇಶ್ ಅವರು ಹೇಳಿದ್ದಾರೆ. ಬ್ಯಾಂಕ್ ಅವರು ಯಾವಾಗಲೂ ನೋಡ್ಕೊಳ್ತಾರೆ, ನೀವು ಸದುಪಯೋಗ ಮಾಡಿದಿರಾ ಇಲ್ವಾ. ಅದರ್ವೈಸ್ ಅವ್ರ ಹತ್ರ ಸಿಬಿಲ್ ಸ್ಕೋರ್ ಅಂತೆಲ್ಲ ಇದೆ ಒಂದು. ಸೊ ಅದೀಗ ಸ್ವಲ್ಪ ರಿಲ್ಯಾಕ್ಸ್ ಮಾಡಿದ್ದಾರೆ ಅವರು ಬ್ಯಾಂಕ್ಗಳು. ಅಂದರೆ ನಮ್ಮ ಮಹಿಳೆಗಳು, ಅಂದರೆ ಬಡವರ, ಅಂದರೆ ತುಂಬ ಪುವರ್ ಆಗಿರುವ ಜನರು ತುಂಬ ಮುಂದಕ್ಕೆ ಬರಬೇಕು ಅನ್ನೋ ಉದ್ದೇಶದಿಂದ ತುಂಬ ನಾವು ಕೂಡ ಅವರ ಜೊತೆ ರೆಗ್ಯುಲರ್ ಆಗಿ ನಾವು ಫೆಸಿಲಿಟೇಟ್ ಮಾಡ್ತಾ ಇದ್ದೀವಿ.
ಸೊ ಈ ಬ್ಯಾಂಕ್ ಲೋನ್ ಪಡೆಯುವಾಗ ಅಥವಾ ಬ್ಯಾಂಕ್ ಅಕೌಂಟ್ ಓಪನ್ ಮಾಡುವಾಗ ಏನಾದರೂ ಸಮಸ್ಯೆ ಇದ್ದರೆ ನಾವು ಅಭಿಯಾನದ ಸ್ಟಾಫ್ಗಳು, ಮಿಷನ್ನು ಯಾವಾಗಲೂ ನಿಮ್ಮ ಜೊತೆ ಇರುತ್ತದೆ. ಈಗ ಈ ಲೋನ್ ತಗೊಂಡು ಹೋಗಿ ನಾನು ಹೇಳಿದ್ರಲ್ವಾ, ಚಟುವಟಿಕೆಗಳು ಮತ್ತು ಉದ್ಯಮಗಳನ್ನು ಶುರು ಮಾಡಬೇಕು. ಅದು ಯಾವುದೋ ಒಂದು ಸೋಪನ್ನ ಅಥವಾ ಯಾವುದೋ ಒಂದು ಸಣ್ಣ ಒಂದು ಚಿಪ್ಸ್ ಯೂನಿಟ್ ಶುರು ಮಾಡಿ ಇಷ್ಟೇ ಸಾಕು ಮೇಡಮ್, ನಾವು ಖುಷಿ ಇದೆ. ಕೆಲವರು ನನ್ನ ಹತ್ರ ಹೇಳ್ತಾರೆ, ಮೇಡಮ್ ಇಷ್ಟೇ ಸಾಕು, ನಮಗೆ ಇಷ್ಟು ಲಾಭವನ್ನು ಸಿಗ್ತಾ ಇದೆ ಅಂತ. ಆದರೆ ನಾವೇನು ಲಿಮಿಟ್ ಫಿಕ್ಸ್ ಮಾಡಬಾರ್ದು. ಎಷ್ಟು ಮೇಲೆ ಮೇಲೆ ಸ್ವಲ್ಪ ಜಾಸ್ತಿ ಕನಸನ್ನು ನೋಡಿಕೊಂಡು ಮುಂದೆ ಹೋಗಬೇಕು. ಇವತ್ತು ನಿಮಗೆ ಒಂದು 10,000 ಒಂದು ತಿಂಗಳಲ್ಲಿ ಲಾಭ ಬಂದರೆ ಯಾಕೆ ನನಗೆ ಒಂದು 20,000, 50,000 ಲಾಭ ಕೂಡ ತಗೊಳ್ಬೋದಲ್ವಾ? ಸೊ ಅದು ಹೇಗೆ ಎಕ್ಸ್ಪ್ಯಾಂಡ್ ಮಾಡಬೇಕಂತ ನಾವು ಯೋಜನೆ ಮಾಡಬೇಕು. ಅದು ಒಬ್ಬರಾಗಿ ಮಾಡಬಹುದು, ಗುಂಪುಗಳಾಗಿ ಕೂಡ ಮಾಡಬೇಕು. ಗುಂಪುಗಳಾಗಿ ಮಾಡಿದರೆ ಏನು, ಒಂದು 5 ಜನರು ಸೇರಿದರೆ ಅಥವಾ 10 ಜನರು ಸೇರಿದರೆ, ಒಂದು SHG full ಸೇರಿಕೊಂಡು ಮಾಡಿದರೆ ನಿಮಗೆ ಅಷ್ಟೊಂದು ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ಅವಕಾಶ ಸಿಗ್ತದೆ. ನಮ್ಮ RBI, reserve bank ಅಂತ ಅಪೆಕ್ಸ್ ಬ್ಯಾಂಕ್ ಇದೆ, ಅವರೇ ಇದೆಲ್ಲ ಫಿಸ್ಕಲ್ ಪಾಲಿಸಿ, ನಮ್ಮ ಫಿನಾನ್ಷಿಯಲ್ ಬ್ಯಾಂಕಿಂಗ್ ಸಿಸ್ಟಮ್ ಬಗ್ಗೆ ಎಲ್ಲ ರೆಗ್ಯುಲೇಟ್ ಮಾಡೋದು. ಅವರೇ ಮಾಸ್ಟರ್ ಗೈಡ್ಲೈನ್ಸ್ ಪ್ರಕಾರ up to 20 lakhs without collateral security, ಅಂದರೆ ಯಾವುದು ಸೆಕ್ಯೂರಿಟಿ ಕೊಡದೆ ನಿಮ್ಮ SHG ಗುಂಪುಗಳು ನಮ್ಮ ಪಂಚಸೂತ್ರ, ದಶಸೂತ್ರ ಎಲ್ಲ ಫಾಲೋ ಮಾಡಿ ಅವರ ಗ್ರೇಡಿಂಗ್ ಬಂದರೆ 20 ಲಕ್ಷ ತನಕ ತಗೊಳ್ಳೋಕ್ಕೆ ಅವಕಾಶ ಇದೆ. ಸೊ ಅದು ಗುಂಪಾಗಿ ಚಟುವಟಿಕೆ ಮಾಡಿದರೆ ಇಷ್ಟೊಂದು ಇನ್ವೆಸ್ಟ್ ಮಾಡಿ ಒಳ್ಳೆ ಒಳ್ಳೆ ಬಿಸಿನೆಸ್ ಶುರು ಮಾಡೋದು, ಅಷ್ಟು ಮಹಿಳೆಗಳಿಗೆ ಅಥವಾ ಹೆಣ್ಣು ಮಕ್ಕಳಿಗೆ ಅಥವಾ ನಿಮ್ಮ ಸುತ್ತಮುತ್ತಲಿರುವವರು ಅಷ್ಟು ಜನರಿಗೆ ತಾವು ಕೆಲಸ ಕೂಡ ಕೊಡ್ಬೋದು. ನಾವು ತಮ್ಮ ಒಂದೇ ಮನೆ ಅಲ್ಲ, ತಮ್ಮ ಸುತ್ತಮುತ್ತಲಿರುವ ಮನೆಗಳಿಗೆ ಕೂಡ ಅದನ್ನ ಒಂದು ಹೆಲ್ಪ್ ಅಥವಾ ಅಡ್ವಾಂಟೇಜ್ ಸಿಗ್ತದೆ. ಸೊ ಈ ಥರ ನಾವು ಸ್ವಲ್ಪ ಜಾಸ್ತಿ ಯೋಜನೆ ಮಾಡಿಕೊಂಡು ಇವತ್ತು ಲೋನ್ ಸಿಗ್ತಾ ಇದೆ ಕೆಲವರಿಗೆ 1 ಲಕ್ಷ, 2 ಲಕ್ಷ, 3 ಲಕ್ಷ. ಅದನ್ನು ಇಟ್ಕೊಂಡು ಚೆನ್ನಾಗಿ ಪ್ಲಾನ್ ಮಾಡಿ ಚೆನ್ನಾಗಿ ಅದನ್ನು ನಡೆಸಬೇಕು. ತಮಗೆ ಬೇಕಿರುವ ಟ್ರೈನಿಂಗು ನಮ್ಮ ಡಿಫ್ರೆಂಟು ಇದರಲ್ಲಿ ಕೊಡ್ತಾ ಇದ್ದೀವಿ ಟ್ರೈನಿಂಗ್ಗಳು. ಈಗ ನಮ್ಮ NRLM ಅಡಿಯಲ್ಲಿನೇ ಬೇರೆ ಬೇರೆ ಪ್ರೋಗ್ರಾಮ್ಗಳಿದೆ. ಅದರಲ್ಲಿ ಬೇಸಿಕ್ ಟ್ರೈನಿಂಗ್ ನಾವು 3 ದಿನಕ್ಕೆ ಟ್ರೈನಿಂಗ್ ಕೊಡ್ತಾ ಇದ್ದೀವಿ. ಆಮೇಲೆ ನಿಮಗೆ ಅಡ್ವಾನ್ಸ್ ಟ್ರೈನಿಂಗು ಯಾವ ಯಾವ ಸೆಕ್ಟರ್ಗಳು ಬಂಧಪಟ್ಟಾಗೆ, ಫಾರ್ ಎಕ್ಸಾಂಪಲು ಕೃಷಿ ಸಂಬಂಧಪಟ್ಟಾದರೆ ಅದಕ್ಕೆ ಟ್ರೈನಿಂಗ್ ಸೆಪರೇಟು ನಮ್ಮ ಕೃಷಿ ಸಖಿಗಳ ಮೂಲಕ ನಾವು ಕೊಡ್ತಾ ಇದ್ದೀವಿ. ಇದ್ರ ಯಾರಾದರೂ ಕೃಷಿ ಸಖಿಗಳಿದ್ರ ಇಲ್ಲಿ ಬಂದವರಲ್ಲಿ? ಯಾರೂ ಇಲ್ಲ? Okay, good. So ಕೃಷಿ ಸಖಿಗಳು ಕೂಡ ತಮಗೆ ಪರಿಚಯ ಇರಬೇಕು. ಅವರು ಕೃಷಿಯ ಸಂಬಂಧಪಟ್ಟಾಗೆ ಎಲ್ಲ ಟ್ರೈನಿಂಗ್ ತಗೊಂಡು ಅವರು ಸರ್ಟಿಫಿಕೇಟ್ ಪಡೆದಿರೋರು. ನಮ್ಮ ಅಗ್ರಿಕಲ್ಚರ್ ಯೂನಿವರ್ಸಿಟಿ ಅವರು ಅವರಿಗೆ ಟ್ರೈನಿಂಗ್ ಕೊಡ್ತಾ ಇದ್ದೀವಿ. ಸೊ ಅವರಿಗೆ ಅದ್ರ ಬಗ್ಗೆ ಸ್ಪೆಷಲ್ ಟ್ರೈನಿಂಗ್ ಕೊಡ್ತಾ ಇದ್ದೀವಿ. ಆಮೇಲೆ ಪಶು ಸಖಿಗಳಿದ್ದಾರೆ, ಅನಿಮಲ್ ಹಸ್ಬೆಂಡರಿ ಸಂಬಂಧಪಟ್ಟಾಗೆ ಟ್ರೈನಿಂಗ್ ತಗೊಂಡಿರುವವರು ಅವರು. ಇವರೆಲ್ಲ ಪ್ರತಿಯೊಂದು ಪಂಚಾಯತಲ್ಲಿ ಈ ಥರ ರಿಸೋರ್ಸ್ ಪರ್ಸನ್ಗಳಿದೆ.
ಅವರ ಕೆಲಸ ಏನಂದ್ರೆ ಆ ಪಂಚಾಯತಲ್ಲಿರುವ SHG ಗುಂಪುಗಳಿಗೆ ಇದ್ರ ಬಗ್ಗೆ ಆ ಸಂಬಂಧಪಟ್ಟಾಗೆ ಮಾಹಿತಿ ಕೊಡೋದು. ಈಗ ನಾವು ಪಶುಸಂಗೋಪನೆ ಇಲಾಖೆ ಜೊತೆ, KMF ಜೊತೆ ಸೇರಿಕೊಂಡು ಮಹಿಳಾ ಕೋಆಪರೇಟಿವ್ ಸೊಸೈಟಿಗಳನ್ನ ಮಾಡಿಕೊಂಡು ಹೋಗ್ತಾ ಇದ್ದೀವಿ. ಅದರಲ್ಲಿ ಕೂಡ ತುಂಬಾ ಅವಕಾಶ ಇದೆ. ಈ ಒಂದು ಏರಿಯಾದಲ್ಲಿ ತುಂಬಾ ಜಾಸ್ತಿ ಅಂದ್ರೆ ಹಾಲು ಉತ್ಪಾದನೆ ಆಗ್ತಾ ಇದೆ. ಅಂದ್ರೆ ಹಾಲು ಮಾತ್ರ ಮಾಡಿದರೆ ಆಗಲ್ಲ, ಅದರಲ್ಲಿ ವ್ಯಾಲ್ಯೂ ಅಡಿಷನ್ ಮಾಡಿದ್ರೆ ನಿಮಗೆ ಜಾಸ್ತಿ ಲಾಭ ಸಿಗ್ತದೆ. ಅದಕ್ಕೆ ಕೂಡ ಟ್ರೈನಿಂಗ್ ತಗೊಳ್ಳಕ್ಕೆ ಅವಕಾಶವಿದೆ. ಸೊ ಇದಕ್ಕೆಲ್ಲ ತಮ್ಮ ಪಂಚಾಯತಲ್ಲಿರುವ ಪಶು ಸಖಿ, ಕೃಷಿ ಸಖಿ ಇವರ ಹತ್ರ ಎಲ್ಲ ತಾವು ಸಂಪರ್ಕದಲ್ಲಿ ಇರಬೇಕು. ಆಮೇಲೆ ಯಾವುದು ಕ್ವಶನ್ ಇರಲಿ, ತಾವು ಮಿಷನ್ ತಮ್ಮ ಕೆಳಗಡೆ ಇರುತ್ತದೆ. ಮಿಷನ್ ಸ್ಟಾಫ್ಗಳು ಯಾರು ತಮ್ಮ ಮೇಲೆ ಅಲ್ಲ. ತಮಗೆ ಸಹಕಾರ ಅಥವಾ ಸಪೋರ್ಟ್ ಕೊಡಕ್ಕೆ ಇರುವರು ನಮ್ಮ NRLMನ ಪೂರ್ತಿ ಮಿಷನ್ ಸ್ಟಾಫ್ಗಳು. ಸೊ ಏನು ಡೌಟ್ ಇದ್ರೂ ಸಹ ತಾವು ಕೇಳಬೇಕು. ಒಂದು ಬಾರಿ ಕೇಳಿದ್ರೆ ಫೋನ್ ಪಿಕ್ ಮಾಡಿಲ್ಲ ಅಂದ್ರೆ ಅವ್ರ ಆಫೀಸ್ ಹೋಗಿ ಕೇಳಬೇಕು, ಸರ್ ನನಗೆ ಮಾಹಿತಿ ಕೊಡಿ, ಇಲ್ಲಾಂದ್ರೆ ನನ್ನ ಹೆಸರನ್ನ ಹೇಳಿ, ನೀವು ಮೇಡಮ್ ಹೇಳಿದಾರೆ ನಿಮ್ಮ ಹತ್ರ ಕೇಳಲಿಕ್ಕೆ ಅಂತ. ಆ ಥರ ಜೋರಾಗಿ ತಮ್ಮ ಹಕ್ಕುಗಳ ಬಗ್ಗೆ ಎಲ್ಲ ನಾವು ಅಂದ್ರೆ ಹೋಗಿ ಕೇಳಬೇಕು. ಸುಮ್ಮನೆ ಇರಬಾರದು. ಯಾವುದೋ ಒಂದು ಕನಸಿಟ್ರೆ ಅದು ಸುಮ್ಮನೆ ಇಟ್ಕೊಂಡು ಅಯ್ಯೋ ನನಗೆ ಇಷ್ಟು ವಯಸ್ಸಾಯ್ತು ಮಾಡೋಕ್ಕಾಗುತ್ತದ, ನಮ್ಮ ಮಕ್ಕಳು ಮಾಡಲಿ ಅಂತ. ಮಕ್ಕಳು ಮಾಡಲಿ ಅವರದು, ತಾವುಗಳು ಕೂಡ ಮಾಡಬೇಕು. ಮನೆಯಲ್ಲಿ ಕೂತುಕೊಂಡು ತುಂಬಾ ಚಟುವಟಿಕೆಗಳನ್ನ ಮಾಡಬಹುದು.
ಹುನ್ನಾಗೂರು 6ನೇ ತರಗತಿ, ಇವರು ಕೂಡ 3000ವನ್ನು ಪಡ್ಕೊಂಡಿದ್ದಾರೆ. ಮಾನಸರ್ ಅವರು GHPS Arlipura 5ನೇ ತರಗತಿ, ಇವರಿಗೂ ಕೂಡ 3000ವನ್ನು. She secured 5,000. Four gold medals. ಹಾಗೆ ಇವರು ಕೂಡ ಬಹಳಷ್ಟು ಅವಾರ್ಡ್ಸ್ ಅನ್ನ ಪಡ್ಕೊಂಡಿರ್ತಾರೆ. ಸೈಕ್ಲಿಂಗ್ ನಲ್ಲಿ 200 ಕಿಲೋಮೀಟರ್, ಹಾಗೆ 300 ಕಿಲೋಮೀಟರ್ 16 ಗಂಟೆಗಳಲ್ಲಿ 2016ರಲ್ಲಿ ಮನಾಲಿಯಿಂದ ಲೇವರೆಗೂ 7 ದಿನಗಳಲ್ಲಿ ಸೈಕಲ್ ಅನ್ನ 2015-16ರಲ್ಲಿ ಇವರು ಹೋಗಿರ್ತಾರೆ. ಹಾಗೆ winner of Chamundi Epic Challenge 2019. ಹಾಗೆ ಸ್ವಿಮ್ಮಿಂಗ್ ಅಲ್ಲೂ ಕೂಡ 20 ಸ್ಟೇಟ್ ಮಾಸ್ಟರ್ ಅಕ್ವಾಟಿಕ್ ಚಾಂಪಿಯನ್ಶಿಪ್ ಅನ್ನ ಪಡ್ಕೊಂಡಿರ್ತಾರೆ. ಹಾಗೆ ಮೂರು ಮೆಡಲ್ಸ್ ಅನ್ನ 2015 ಪಡ್ಕೊಳ್ಳುವಂಥದ್ದು, ಈ ಒಂದು ಅಚೀವ್ಮೆಂಟ್ ಅನ್ನ ಮಾಡುವಂಥದ್ದು ಅಂತಂದ್ರೆ 2024.
Thanks, specially ನನ್ನ ಮ್ಯಾನೇಜರ್ ರಾಜ ಅವ್ರಿಗೆ ಫಾರ್ this recognition.
ಏನು ಹೇಳಲಿಕ್ಕೆ ಬಯಸ್ತೀನಿ ಅಂದರೆ, ಇದು ಇಷ್ಟೆಲ್ಲ ಸಾಧಿಸ್ಲಿಕ್ಕಾಗಿದ್ದು ಓದೋದ್ರಿಂದಾನೆ. ಆ್ಯಂಡ್ ನಾನು ಕೂಡ ಹಳ್ಳಿ ಬ್ಯಾಕ್ಗ್ರೌಂಡಿಂದ ಬೆಳೆದು ಬಂದವರು. ಐದು ಜನ ಅಕ್ಕ ತಂಗಿದ್ದೀರು ನಾವು. ಸೊ ತುಂಬ ಕಷ್ಟಪಟ್ಟು ಓದಿದ್ದೀವಿ. ಓದಿ ಕಾಲ ಮೇಲೆ ನಿಂತಿದ ಮೇಲೇ ಇದೆಲ್ಲ ಸಾಧಿಸ್ಲಿಕ್ಕೆ ಆಗಿದ್ದು. ಸೊ ಕೆನರಾ ಬ್ಯಾಂಕ್ ಅವರು ಒಳ್ಳೆ ಇನಿಷಿಯೇಟಿವ್ ತೊಗೊಂಡು ಮಕ್ಕಳಿಗೋಸ್ಕರ ಮುಂದೆ ಬರಬೇಕು ಅಂತ ಓದೋಕ್ಕೆ ಸ್ಕಾಲರ್ಶಿಪ್ಸ್ ಕೊಡ್ತಾ ಇದ್ದಾರೆ. ಇದು ಖಂಡಿತ ಯೂಸ್ ಮಾಡಿಕೊಂಡು ಮುಂದೆ ಬರಬೇಕು ಎಲ್ಲ ಮಕ್ಕಳು ಅಂತ ಹೇಳಲಿಕ್ಕೆ ಬಯಸ್ತೀನಿ. Thank you.
Andolana Ramakrishna ಸಾಂಸ್ಕೃತಿಕ ಸಮರ್ಪಣೆ Shrimati Srividya PI IAS, Mission Director, NLM, Government of Karnataka ಇವರಿಗೆ ನಿಮ್ಮೆಲ್ಲರ ಜೋರು ಚಪ್ಪಾಳೆಯೊಂದಿಗೆ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನು ತಿಳಿಸ್ತಾ, ತಮ್ಮ ಎಲ್ಲ ಕೆಲಸದ ಮಧ್ಯೆ ಕೂಡ ಇಂದಿನ ಕಾರ್ಯಕ್ರಮದ ಉಪಸ್ಥಿತಿಯನ್ನ ಹೊತ್ಕೊಂಡಿದ್ರು. ಇವರಿಗೆ ನಾವು ಮತ್ತೊಮ್ಮೆ ಗೌರವ ಸಮರ್ಪಣೆಯೊಂದಿಗೆ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೇವೆ. ಕೇಳ್ತಿಲ್ಲ ಮಹಿಳೆಯರ ಚಪ್ಪಾಳೆಯ ಶಬ್ದ. ಮುಂದೊಂದು ದಿನ ನಿಮ್ಮ ಮನೆಯಲ್ಲೂ ಕೂಡ ಇಂಥ ಒಂದು ಒಳ್ಳೆ ವೃದ್ಧಿಯಲ್ಲಿ ಇರುವಂತ ಹೆಣ್ಣು ಮಕ್ಕಳು ಬೆಳೀಲಿ ಅಂತ ನಾವು ಕೂಡ ಆಶಿಸ್ತಾ, ಈ ಒಂದು ಗೌರವ ಸಮರ್ಪಣೆ ವೇದಿಕೆ ಮೇಲೆ.